ಲಯನ್ ಮಿತ್ರರೇ,
ಕಲ್ಲಕುರುಂದನ.
ಸೀಟುಗಳಲ್ಲಿ ಆಸೀನರಾಗಿ.
ಡಾಕ್ಟರ್ ಟಿ ಗೋವಿಂದಪ್ಪ ಕಾರ್ಯದರ್ಶಿಯವರು ಅವರು ಸರ್ ಬಂದಿದ್ದಾರೆ, ಅವ್ರಿಗೂ ತುಂಬ ಸ್ವಾಗತ ಬಯಸ್ತಾ ಇದ್ದೇನೆ. ಹಾಗೆ ರಾಜೇಶ್ವರಿ ಮೇಡಮ್ ಅವರು, ಅದು ತುಮಕೂರಿಂದ ಬಂದಿದೆ ನಮಗೆ, ರೋಟರಿ ಕ್ಲಬ್ ಅಧ್ಯಕ್ಷರು. ಶಕ್ತಿ ಕೊಡಲಿ ಅಂತ ದೇವರಿಗೆ ಪ್ರಾರ್ಥನೆ ಮಾಡ್ತೀನಿ. ನಿಮಗೂ ಸ್ವಾಗತ ಬಯಸ್ತಾ ಇದ್ದೀನಿ ಮೇಡಮ್. ಲಯನ್ ನಾಗರತ್ನಮ್ಮ ಮೇಡಮ್ ಅವರು. ಡಾಕ್ಟರ್ ಬಿ.ವಿ. ಜ್ಞಾನೇಂದ್ರ ರೆಡ್ಡಿ ಸರ್ ಅವರು. ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಮೂರು ಆತ್ಮೀಯವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಹಾಗೇನೆ ನಮ್ಮ ಆಹ್ವಾನಕ್ಕೆ ಮನ್ನಿಸಿ ಬೆಂಗಳೂರು ಹಾಗೂ ರೂರಲ್ ಕಡೆಯಿಂದ ಬಂದ ಎಲ್ಲ ಕ್ಲಬ್ಬಿನ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತೆ ಎಲ್ಲ ಸದಸ್ಯರಿಗೂ ಕೂಡ ನಾವು ನಮ್ಮ ವೇದಿಕೆ ಪರವಾಗಿ ತುಂಬ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೇನೆ ಇಲ್ಲಿ ವಿಶೇಷವಾಗಿ ನಿಮಗೆ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅವರು ಕೂಡ ಸಹಾಯ ಮಾಡಿದ್ರು, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೇನೆ. ಹಾಗೇನೆ ನಮಗೆ ಗೌತಮ್ ಸಿಂಧಿ.
ಮಾಡ್ತಕ್ಕಂಥದ್ದು. ಇವತ್ತು ಸ್ವಚ್ಛತೆ ಬಹುಶಃ ಇಡೀ.